ಈ ಬಿಗಿ ಹಿಡ್ದವ ಬ್ಯಾಡ್ರ ಸುಳ್ ಮಕ್ಳು ಅಂತೇಳಿ ಮಾತಾಡ್ತಾನ್ರಿ. ನಿನ್ನೆ ವೋಟಿಂಗ್ ಆಗುವಾಗ ಬಜ್ಜ ಓಟ್ ಹಾಕಿ ಹೋಗುವಾಗ ಏ ಸುಳಿ ಮಗ ಹಾದ್ ಬಿಡೋಣತ್ತಿದ್ರಿ. ಅವನ ಪರವಾಗಿ ಓಟ್ ಹಾಕವನ ಸುಳಿ ಮಗ ಅಂತ ಮಾತಾಡ್ತಿದ್ರಿ ಅವ. ಅವನು ಪರವಾಗಿ ದುಡಿಯಾರಿಗನ ಸುಳಿ ಮಕ್ಳ ಅಂತ ಮಾತಾಡ್ತಾನ. ಬ್ಯಾಡ್ರ ಅಂತೇಳಿ ಬ್ಯಾಡ ಸುಳಿ ಮಕ್ಳು ಅಂತೇಳಿ ನಮಗ್ ಮಾತಾಡ್ತಾನ. ಜಾತಿ ಐತಿ ಮಾತಾಡಕ್ ಅಧಿಕಾರ ಅವಾಗ ಏನೈತ್ರಿ? 12ನೇ ಶತಮಾನದಾಗ ಬಸವಣ್ಣವ್ರು ನಾವೆಲ್ಲ ಒಂದ ಅಂತ ಹೇಳಿದಾರ. ಅವಾಗ ನಾವೆಲ್ಲರೂ ಬಸವಣ್ಣವ್ರು ಒಕ್ಕಟ್ಟು ಅಂತೇಳಿ, ನಮ್ಮ ಎಲ್ಲಾರು ಒಂದ ಅಂತೇಳಿ ನಾವು ಇನ್ನೂ ಮಟ ನಮ್ಮ ಐದು ಮಂದಿ ಅಣ್ಣ ತಮ್ಮರು ಯಾರು ಇದ್ರು ಗೋಕಾಕ್ ನಮ್ಮ ಕರ್ನಾಟಕದಾಗ ಸಾವುಕಾರಗಳಂದ್ರೆ ಹೆಂಗ್ ನೋಡುದ, ಎಲ್ಲಿ ಬೇಕಾದ್ರೆ ಅವ್ರ ಹೆಸರು ಹೇಳ್ರ ಎಷ್ಟು ಗೌರವ ಕೊಡ್ತಾರ ನಮಗ. ಹಂಗೆ ನೀವು ನಂಗೆ ಏನಿಲ್ಲ, ಹುಕ್ಕೇರಿ ತಾಲೂಕ್ ಬರಬಾರ್ದು, ಹೊರಗಿನವ್ರು ಒಳಗಿನವ್ರು ಅನ್ನಕ ಇವೇನ್ ಹುಕ್ಕೇರಿ ತಾಲೂಕು ಹುಟ್ಟಿದನ್ರಿ? ಅವ್ರ ಅಪ್ಪ ಅದು ಹುಟ್ಟಿದಂಗ ಕಾಣಂಗಿಲ್ರಿ ಅವೇನ. ಅಲ್ಲ, ನಮ್ಮ ಗೋಕಾಕ್ ಬರ್ಬೇಡ ಅಂತೇನ್ರಿ ನಾವೇನ್ರ ಅಂದ್ವೇನ್ರಿ? ಇಲ್ಲಿ ಗೋಕಾಕ್ ಬಂದ್ ಮಾಡಿ ಪ್ರೆಸ್ ಮೀಟ್ ಮಾಡಿದ ನೀವು. ಗೋಕಾಕದಾರ ಬಂದ್ ಹುಕ್ಕೇರಿಗೆ ಹೇಳ್ರಿ ಓಟ್ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ. ಇದ್ಯಾವ ಅರ್ಥ ರೀ? ಅವ ಏನ್ ಮಾತಾಡ್ತಾನ್ರಿ? ಅವ್ನ ಬಾಯಿಗೆ ಏನ್ ಸ್ವಲ್ಪ ನೀವು ಸಿಕ್ಕೈತಿದ್ರೆ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಈಗ ನೀವೆಲ್ಲ ಪ್ರೆಸ್ ಅಂತಂಬ್ರಲ್ಲ ಅದ್ರಿ ಅಂತೇಳಿ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಹಂಗೆಲ್ಲ ಮಾತಾಡಕ್ ಹೋದ್ರೆ ಏನಾತ್ರಿ ಅದ?
ಮಾತಾಡ್ರಿ ಚಿಗೋ, ಮಾತಾಡ್ರಿ.
ಮಡಿವಂತರ ಮಡಿವಂತರ ಅಂತ
ಆ
ಇದ್ರ ಮುಂದೆ ಮಾತಾಡ್ಬೇಕು ನೀವು.
ಮಾತಾಡಿದ ನೋಡ್ರಿ.
ಬಾಯಿಗೆ ಒಂದು
ಮೈಲಿ ಆಕೈತಿ ಮಡಿವಂತರ ಅಂತ ಹೇಳಿದಾನ.
ಮಡಿವಂತ್ರ ಯಾವ ಊರಾಗದಾನ್ರಿ ಇವ್ ಮಡಿವಂತ್ರೆ? ಇವ್ನ ಮೀಸಿ ತಿರುದು ಇವನಂತ ಮೀಸಿ ನನ್ನ ಮನ್ಯಾಗ ಬೆಕ್ಕಿಗಿದಾವ್ರಿ. ಇವ್ನ್ ಮೀಸಿ 10 ರೊಕ್ಕ ಸಾಕಿದ ನನ್ನ ಮನ್ಯಾಗ ಬೆಕ್ಕಿಗಿದಾವ. ಮೀಸಿ ಗಡ್ಡ ಯಾರಿಗಿದಾವ್ರಿ? ವಾಲ್ಮೀಕಿ ಅಜ್ಜಾಗದಾವ್ರಿ. ಅವ ಏನಂತ ತಿಳ್ಕೊಂಡನ್ರಿ? ನಮ್ಮ ಈ ಸಲ ನಮಗ್ ಜಾತಿ ಬಗ್ಗೆ ಮಾತಾಡಿದನ್ರಲ್ಲ, ಬ್ಯಾಡ್ರ ಅಂದನ್ರಲ್ಲ, ಅದಕ್ಕೆ ನಮಗ್ ನ್ಯಾಯ ಬೇಕ್ರಿ. ನಾವ್ ನ್ಯಾಯ ಸಿಗು ಮಟ್ಟ ಬಿಡಂಗಿಲ್ಲ. ಅವನ್ ಹಿಂದ ಬ್ಯಾಡ ಸುಳಿ ಮಕ್ಳು ಅಂದ ಒಳಗ ಹಿಂದ ನಕ್ಕ ಕೂಗು ಬಡ ಚಪ್ಪಾಳಿ ತೆಗೆದ್ರೆ ಅವ್ರಿಗೆ ಮೊದಲು ಕ್ರಮ ಆಗ್ಬೇಕ್ರಿ. ಯಾವ್ದು ಆತ್ರಿ, ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ಅನ್ನಂಗಿಲ್ಲ. ರಕ್ತಕ್ಕೆ ಹೋದ್ರ ಅವ್ರದ ನಮ್ಮದ ಒಂದ ರಕ್ತ ರೀ. ಏನ್ ಅವ್ರದ್ದು ಅವ್ರ ಬೆಳಗ ನಮ್ದು ಕರ್ಗೈತ್ರಿ? ಇಲ್ಲ, ಎಲ್ಲಾರು ಒಂದ ರಕ್ತ. ಇವ್ರ ಜಾತಿ ನಮ್ಮನ್ನ ಇಷ್ಟು ನಮ್ಮ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಕೀಳುವಾಗಿ ನಮಗ್ ಮಾತಾಡ್ತಾರೆ ಇವ್ರು. ನಮ್ಮನ್ನ ಏನ್ ಅಷ್ಟು ಅವ್ರು ಈ ಸಂವಿಧಾನ ಬರೆದ್ರು ಈ ನಮ್ಮನಿ ಮಾತಾಡ ಬರೀಲಿಲ್ಲ ಅಂದ್ರೆ ನಮ್ಗೆ ಏನ್ ಮಾಡ್ತೀರಿ ಇವ್ರು?
ನಾವ್ ಎಲ್ಲಿ ಇರ್ಬೇಕಾಗಿತ್ತ?
ಹಾ,
ಬುದ್ಧ ಬಸವ ಅಂಬೇಡ್ಕರ್ ಹೆಸರ ಮೇಲೆ ನಡೆದೈತ್ರಿ ನಮ್ದ.
ಏನ ಇವ್ ಏನ್ ನಡೆಸಿದ ನೀವು? ಅವನು ಮೀಸಿ ನುಣ್ಣಂಗ ಬೋಳಿಸಿ ಅವ್ನು ಸೀರೆ ಉಡಿಸ್ತಾವೇನ್ರಿ? ಹತ್ತರ ಪತ್ತರ ಮಾತಾಡಿ. ನನ್ನ ಜೀವ ಇರುವವರೆಗೆ ಇನ್ನೊಂದ್ಸಲ ಬ್ಯಾಡ ಸುಳಿ ಮಕ್ಕಳ ಹಂಗ ಹಿಂಗ ಅಂತ ಮಾತಾಡಿದಂದ್ರ ಅವನ ಮನಿಗ್ ಹೋಗಿ ನುಗ್ಗಿ ಬಡಿತಾನ. ನಾನು ಏನ್ ಮಾಡ್ತಾನ ಮಾಡ್ಲಿ ಅವನು. ಅವನು ಮೀಸಿ ಸಣ್ಣಂಗ ಚಂದಂಗ ನಾನ ಬೋಳಸ್ತಾನ.
ಹಿಡ್ದಿನ ಕತ್ತಿ.
ನಾವಳಿಗೆ ನಮ್ಮ ಊರಾಗ ನಾವಳಿಗೆ ಕರ್ಕೊಂಡು ಹೋಗಿ ಮೀಸಿ ಗಡ್ಡ ತಿರುವಾತಲ್ಲ ಅವನತ್ತ ಮೀಸಿ ನಮ್ ಬೆಕ್ಕಿಗೆ ಅಂತ ಹೇಳತ್ತಾನ. ಅವನು ಮೀಸಿ ಬೋಳಿ ಸೀರೆ ಉಡಿಸಿ ಬರ್ತಾನ ಅವ್ನು. ಅಂತ ಕೆಲಸ ನಾವ್ ಯಾರು ಮಾಡಂಗಿಲ್ಲ.
ಹಿಡ್ದಿನ ಕತ್ತಿತ್ತು, ಈಗ ನಾಯಿ ಆಗೈತದ.
ಹಾ, ಕತ್ತಿ ತಗೊಳಲ್ಲ ಜೀವ. ಯಾರು ಇವತ್ತು ಬಡವರು ಬರ್ಲಿ ಶ್ರೀ ಈಗ ಸದ್ದಾರೆ. ನಾವು ಆಲ್ರೆಡಿ ಎಲ್ಲ ನಾವು ಲಿಂಗಾಯತರು ನಾವೆಲ್ಲ ಕೂಡಿ ಒಂದ ತಾಟ್ನಾಗ ಊಟ ಮಾಡ್ತೇವೆ. ಎಲ್ಲ ನಾವು ಅಣ್ತಮ್ಮ ಸಮಾನ ನಡ್ದು. ಇವ್ ಯಾರ್ರಿ? ಇವ್ ಒಂದ್ ಮೂಲ್ಯ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ. ಅಣ್ಣಗಳು ನಮ್ಮ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ. ಅವ್ರ ಒಂದು ಫೋಟೋ ಪೂಜೆ ಮಾಡ್ತಾರ್ರಿ ಎಲ್ಲ ಕ್ಷೇತ್ರದಾಗ. ಅರ್ಬಾಯಿ ಕ್ಷೇತ್ರ ಆತು, ಯಮಕನಮರಡಿ ಕ್ಷೇತ್ರ ಆತು, ಗೋಕಾಕ್ ಕ್ಷೇತ್ರ ಆತು.
ಇನ್ನು ನಾವು ಗೋಕಾಕ್
ಒಬ್ರು ಎಲ್ಲಾರು ಅವ್ರ ಮನೆಗೊಳಗ ಲಿಂಗಾಯತರ ಮನ್ಯಾಗ ಫೋಟೋ ಪೂಜೆ ಮಾಡತ್ತಾರ್ರಿ. ಇವನ್ ಯಾರು ಪೂಜೆ ಮಾಡತ್ತಾರ ಹೇಳ್ರಿ ಸರ್?
ನಮ್ ಜಿಲ್ಲಾದಾಗ ಪೂಜೆ ಐತ್ರಿ.
ಗೋಕಾಕ್ ಬರೋಂಗಿಲ್ಲ.
ಅಲ್ರಿ, ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ರಿ, ನಮ್ಮ ಕರ್ನಾಟಕದಾಗ ಪೂಜೆ ಮಾಡತ್ತಾರ. ಇವನ್ ಯಾರು ಪೂಜೆ ಮಾಡತ್ತಾರ್ರಿ? ಇವನು ಸತ್ರು ಇವನ್ ಮನಿ ಪೂಜೆ ಮಾಡ, ಇವ್ ಮಟ್ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು.
ಒಂದ್ ವೇಳೆ ನಾಳೆ ಗೋಕಾಕರು ಬಂದ್ರೆ ಏನ್ ಮಾಡ್ತಾರೆ ಚಿಗೋ?
ಅವ್ನು ನಾಳೆ ಗೋಕಾಕ್ ಬಂದ್ರ ಹಾಕಿನ ಇಲ್ಲಿ ಕಟ್ಟಿ ಹಾಕಿ ಚಪ್ಪಲ್ ಹಾರ ಹಾಕ್ಬಿಟ್ಟು ಅವನು.
ಕರ್ಕೊಂಡ್ ಬಂದವನು ಬಿಡಿತು.
ಹಾ, ಕರ್ಕೊಂಡ್ ಬಂದವ್ನ ಮೊದಲು ಅವ್ ಎಲ್ಲಿರ್ತಾನ ಹಿಡ್ಕೊಂಬಂದ್ ಬಡಿತಾವ, ಅವ್ ಏನ್ ಮಾಡ್ತಾನ ಮಾಡ್ಲಿ. ಅದಕ್ಕೆ ರೆಡಿ ಅದವ್ರಿ ನಾವು.
ನಿಮ್ಮ ಹೆಸರು ಸಿಗ?
ನನ್ನ ಹೆಸರು ಶಿವಗಂಗವ್ವ ಕರಣ್ಣವ್ರು.
ಓಕೆ.